ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್ ಹೇಳಿ.
ಸರ್, ಇದೊಂದು ಸೊನಾಲಿಕ ಒಂದು ಟ್ರ್ಯಾಕ್ಟರ್ ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ, ಹೌದು ಸರ್.
ಎಷ್ಟು ಮಾಡಲ್ ಇದು ಗಾಡಿ?
ಇದು 19 ಸರ್, 2019.
19. ಓನರ್ಶಿಪ್ ಎಷ್ಟೈತೆ ಗಾಡಿ?
ಫಸ್ಟ್ ಓನರ್ ಸರ್, ನಮ್ಮ ತಂದೆಯವರ ಹೆಸರು ಐತೆ.
ಹ್ಞೂ ಹ್ಞೂ ಈ ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಇನ್ಸೂರೆನ್ಸ್ FC ಎಲ್ಲ?
ಫಸ್ಟ್ ಓನರ್. ಇನ್ಸೂರೆನ್ಸು ಕಟ್ಟಿದ್ದೆ ಸರ್, ಲ್ಯಾಪ್ಸ್ ಆಗಿರ್ಬೇಕು.
ಹಾಂ.
ಮಾಡಿಸ್ಕೊಡ್ತೀವಿ ಸರ್.
ಮಾಡಿಸ್ಕೊಡ್ತೀರಾ?
ಮಾಡಿಸ್ಕೊಡ್ತೀವಿ ಸರ್.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಲೋನು ಇನ್ನೊಂದು 5 ಕಂತು ಐತೆ ಸರ್. 95,000 ಕಟ್ತಾ ಇದೀವಿ 6 ತಿಂಗಳಿಗೆ.
6 ತಿಂಗಳಿಗೊಂದ್ಸಲ 95,000 ಕಟ್ಟಬೇಕಾ?
ಇನ್ನು 5 ಕಂತು ಐತೆ ಸರ್.
5 ಕಂತಿದೆ. ಅದು ಕ್ಲಿಯರ್ ಮಾಡ್ಕೊಡ್ತೀರಾ, ಏನು ಮಾಡ್ತೀರಾ?
ಹೆಂಗಾದ್ರೂ ಲೋನ್ ಕಂಟಿನ್ಯೂ ಆದ್ರೂ ಸಹ ಐತೆ, ಹೆಂಗಾದ್ರೂ ಆಯ್ತದೆ ಸರ್.
ಲೋನ್ ಕಟ್ಟಿದ ಮೇಲೆ ಬೇಕಾದ್ರೆ ಕೊಡ್ತೀರಾ ಗಾಡಿ?
ಕೊಡ್ತೀನಿ ಸರ್, ಕೊಡ್ತೀನಿ.
ಎಷ್ಟು HP ಗಾಡಿ ಇದು?
ಇದು 40 HP sir.
40 HP. ಎಷ್ಟು ಗಂಟೆ ರನ್ ಆಗಿದೆ ಇದು?
ಮೈಲೇಜ್ ಚೆನ್ನಾಗಿ ಸರ್, 1200 ಗಂಟೆ ರನ್ ಆಗಿದೆ ಸರ್.
1200 ಗಂಟೆ ಹೊಡಿದೆಯಾ?
ಹೌದು ಸರ್.
ಗಂಟೆಗೆ ಎಷ್ಟು ಲೀಟರ್ ತಗೊಳುತ್ತೆ ಡೀಸೆಲ್ ಇದು?
ಗಂಟೆಗೆ 2.5ರಿಂದ 3 ಲೀಟರ್ ಎಷ್ಟು ಸರ್, ಅಷ್ಟೇ.
2.5ರಿಂದ 3 ಲೀಟರ್ ತಗೊಳುತ್ತೆ.
ಅಷ್ಟೇ ಅಷ್ಟೇ.
ಇಂಜಿನು ಮತ್ತು ಇಂಜಿನ್ ಒಂದಿನ ಕೊಡ್ತಿರೋದು?
ಏನ್ ಸರ್?
ಇಂಜಿನ್ ಒಂದಿನ, ಸಾಮಾನುಗಳಿದಾವೆ ಜೊತೆಗೆ?
ಇಂಜಿನ್ ಒಂದೇ ಸರ್. ಇಂಜಿನ್ ಒಂದು ನೇಗ್ಲೈತೆ.
ಹಾಂ.
ಒಂದ್ ಟ್ರಕ್ಕೆ ನೇಗ್ಲು ಶುಂಠಿ ಹೊಡಿತಾರಲ್ಲ, ಅದು ಐತೆ.
ಹಾಂ ಹಾಂ ಹಾಂ.
ಎರಡು ನೇಗ್ಲವೆ ಸರ್.
ಎರಡು ನೇಗ್ಲು, ಒಂದು ಇಂಜಿನು.
ಹ್ಞೂ ಸರ್, ಹ್ಞೂ.
ಟೈರ್ ಎಲ್ಲ ಚೆನ್ನಾಗಿದಾವನ?
ಹ್ಞೂ ಸರ್, ಅಷ್ಟು ಶೋರೂಮ್ ಟೈರೇ.
ಹ್ಞೂ ಹ್ಞೂ ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಇದು ಸರ್ ಶ್ರವಣಬೆಳಗೊಳ ಹೋಬಳಿ.
ಶ್ರವಣ ಬೆಳಗೊಳ ಹೋಬಳಿ.
ಹಾಸನ ಜಿಲ್ಲೆ ಬರುತ್ತೆ.
ಹಾಂ.
ಚನ್ನರಾಯಪಟ್ಟಣ ತಾಲೂಕು.
ಹಾಂ.
ಕಸರನಹಳ್ಳಿ ಗ್ರಾಮ ಸರ್.
ಅಲ್ಲಿನ ಗಾಡಿ ಇರೋದು?
ಹೌದು ಸರ್, ಇಲ್ಲಿ ಐತೆ.
ಎಷ್ಟು ಹೇಳ್ತೀರಾ ಗಾಡಿಗೆ ಅಮೌಂಟು?
ಒಂದು 4.70ಕ್ಕೆ ಬಂದ್ರು ಬಿಡೋಣ ಅಂತ ಸರ್. ತೆಗಿ ನಿಲ್ಸ್ಕೊಂಡೆ, ನಾವೇನು ಹೊಡೆದಿಲ್ಲ ಅದ.
ಹಾಂ.
ನಾವು ತೆಂಗಿನಕಾಯಿ ವ್ಯಾಪಾರಕ್ಕೆ ಹೋಗ್ತೀವಿ, ಸುಮ್ನೆ ನಿಲ್ಸ್ಕೊಂಡೇನು ಅಂತ ಒಬ್ನೇ ಮಗ.
ಹಾಂ ಹಾಂ ಹೌದಾ?
ಒಡೆಯರ್ ನಮ್ಮ ಅಪ್ಪ ಒಡೆಯಲ್ಲ.
4.70 ಫುಲ್ ಕ್ಯಾಶ್ ಹೇಳ್ತಾ ಇರೋದು?
ಹ್ಞೂ, 4.70ಕ್ಕೆ ಬಂದ್ರು ಬಿಡೋಣ ಅಂತ ಸರ್ ತೆಗಿ.
ಈಗ ಲೋನ್ ಕಂಟಿನ್ಯೂ ಅಂದರೆ ಅದಕ್ಕೆ ಎಷ್ಟು ಕೇಳ್ತೀರಾ?
ಅದು ಲೋನ್ ಕಂಟಿನ್ಯೂ ಹೆಂಗೆ ಅವ್ರಿಗೆ ಹೆಂಗ ಅನುಕೂಲ ಆಯ್ತದ ಹಂಗ್ ಮಾಡ್ಕೊಳ್ಳಿ ಸರ್. ಸುಮ್ನೆ ನಿಲ್ಸ್ಕೊಂಡೇನು ಅಂತ ಕೊಟ್ಬಿಡೋಣ ಅಂತ ಸರ್.
ಇಲ್ಲ, ನಿಮ್ಮ ಕೈಗೆ ಎಷ್ಟು ಬೇಕು ಅಂತ ಲೋನ್ ಕಂಟಿನ್ಯೂ ಮೇಲೆ ಕೊಟ್ಟರೆ?
ನಮ್ಗ 1 ಲಕ್ಷ ಕೊಟ್ರೆ ಹಿಂಗ್ ಕಟ್ಕೊಂಡು ಹೋಗ್ಲಿ ಅಂತ.
1 ಲಕ್ಷ ಕೊಟ್ಟರೆ ಗಾಡಿ ಲೋನ್ ಕಂಟಿನ್ಯೂ ಮೇಲೆ ಕೊಡ್ತೀರಾ?
ಹ್ಮ್.
ಫುಲ್ ಕ್ಯಾಶ್ ಆದರೆ 4,70,000 ಅಲ್ಲ?
ಹೌದು ಸರ್, ಹೌದು.
ಲೋನ್ ಕಂಟಿನ್ಯೂ ಮೇಲೆ ಕೊಟ್ಟರೆ 1 ಲಕ್ಷ.
1 ಲಕ್ಷ ಸರ್.
ಹ್ಞೂ ಇದು ಪ್ರೈಸ್ಗೆ ನೆಗೋಷಿಯಬಲ್ ಅಥವಾ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹೆಚ್ಚು ಕಮ್ಮಿ ಕೂತ್ಕೊಂಡಾಗ ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್. ತೆಗಿ, ನಿಲ್ಸ್ಕೊಂಡು ಏನು ಅಂತ ತೆಗಿ.
ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಹ್ಞೂ, ಬೆಂಗಳೂರು ಅಲ್ಲಿ ಇಲ್ಲಿ ತೆಂಗಿನಕಾಯಿಗೆ ಹೋಯ್ತಾ ಇರ್ತೀವಿ.
ಹಾಂ ಹಾಂ
ಇಲ್ಲಿಂದ ಸಣ್ಣ ಸಂತೆಲಿ ಹೋಯ್ಕೊಂಡು ಸುಮ್ನೆ ನಿಲ್ಸ್ಕೊಂಡು ಅಲ್ಲಿ ಒಡೆಯರ್ ಯಾರು ಇಲ್ಲ ಸರ್.
ಹೌದಾ?
ಅದಕ್ಕೆ ಕೊಟ್ಬಿಡೋಣ ನಿಲ್ಸ್ಕೊಂಡೇನು ಅಂತ ನಮ್ಮ ಅಪ್ಪಾರು ಆತ ಕೊಟ್ಬಿಡು ಅಂದ್ರು.
ಓಕೆ ಓಕೆ, ಆಯಿತು, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಕಳ್ಸ್ಕೊಡಿ. ಕೊಡ್ತೀನಿ ಸರ್, ಕೊಡ್ತೀನಿ.
Thank you.
Okay sir.